Shri Hari Venkataramana Govinda Govinda.
Adivo Alladivo Shri.
ಇಷ್ಟ ದಿನ ರೀಲ್ ನ ರಿಯಲ್ ಆಗಿ ನೋಡಿದೀರಾ,
ರಿಯಲ್ ನ ರೀಲ್ ಆಗು ನೋಡಿದಿರ?
ರಿಯಲ್ ನ ರಿಯಲ್ ಆಗಿ ಫೋಕಸ್ ಮಾಡುವಂತ
ತಾಕತ್ ನಿಮಗಿದೆಯಾ?
ಐತಿ
ಏನ್ರ ಅರ್ಥ ಆತು?
ನಂಗ? ನಿಂಗೇನ ಅರ್ಥ ಆತ?
ನನಗೆ ಅರ್ಥ ಆಗೈತಿ, ನಿನಗೆ ಅರ್ಥ ಆಗೈತಿ?
ಸಿನಿಮಾ ನೋಡ್ಬೇಕಂತೇಳಿ ಬೆಳಿಗ್ಗೆ ಥಿಯೇಟರ್ದಾಗ ಒಳಗ್ ಹೋದು, ಥಿಯೇಟರ್ದಾಗ ಹೋಗ್ತಾನೆ, ಅಲ್ಲಿ ಸ್ಕ್ರೀನೇ ಇಲ್ಲ.
ಹಾ ಕರೆಕ್ಟ್, ಅದ ಮಿರರ್ ಇತ್ತು.
ನಾನು ಹಂಗ ಅನ್ಕೊಂಡಿದ್ದೆ, ಬಟ್ ಅಲ್ಲಿ ಇದ್ದಿದ್ದು ಟ್ರಾನ್ಸ್ಪರೆಂಟ್ ಗ್ಲಾಸ್.
ಕರೆಕ್ಟ್, ಬಟ್ ನೀ ಆ ಟ್ರಾನ್ಸ್ಪರೆಂಟ್ ಗ್ಲಾಸ್ ಸಿನಿಮಾ ಹೊರಗಡೆ ತಗೊಂಬಂದ್ ಹಿಡ್ಕೋಬೇಕಿತ್ತು.
ಎಕ್ಸಾಕ್ಟ್ಲಿ. ಬಟ್ ನೀ ಹೇಳಿದ್ ನನಗೆ ಅರ್ಥ ಆಗ್ಲಿಲ್ಲ.
ಯಾರಿಗೆಲ್ಲ ತಿಳಿದಿರ್ತೈತಿ ಅವ್ರಿಗೆ ಏನು ತಿಳಿದಿರಂಗಿಲ್ಲ, ಯಾರಿಗೆ ಏನು ತಿಳಿದಿರಂಗಿಲ್ಲ ಅವ್ರಿಗೆಲ್ಲ ತಿಳಿದಿರ್ತೈತೆ.
ಹಾ, ಯಾವ
ನಿಂಗೆಲ್ಲ ಅರ್ಥ ಆಗೈತಿ ಸಿನಿಮಾದಾಗ.
ಎಲ್ಲ ಅರ್ಥ ಆಯ್ತಾ? ನಂಗೆಲ್ಲ ಗೊತ್ತು ಸಿನಿಮಾದಾಗ. ನಿಂಗೆ ಗೊತ್ತು?
ಹಾ, ನಿಂಗೇನೂ ಗೊತ್ತಿಲ್ಲ,
ಕರೆಕ್ಟ್. ಬಟ್ ನಂಗೆಲ್ಲ ಅರ್ಥ ಆಗೈತೆ ಸಿನಿಮಾದಾಗ. ನನಗೆ ಅರ್ಥ, ನಿಂಗೆ ಅರ್ಥ ಆಗೈತಿ?
ನನಗೇನೂ ಅರ್ಥ ಆಗಿಲ್ಲ.
ಅರ್ಥ ಆಗಿಲ್ಲ. ಬಟ್ ನಿಂಗೆಲ್ಲ ಅರ್ಥ ಆಗೈತೆ ಸಿನಿಮಾದಾಗ.
ಅದ್ ನೀ ಹೇಳ್ಬೇಕು. ಇದ ಫುಟೇಜ Upendra ಅವ್ರ ಸಿನಿಮಾದಾಗ ಭಾಳ ಕ್ಯಾರೆಕ್ಟರ್ಸ್ ಇರ್ತಾವ.
ಹ್ಮ್
ಅದ್ರಾಗ ಭಾಳ ಕ್ಯಾರೆಕ್ಟರ್ಸ್ ನಮ್ ರಿಯಲ್ ಲೈಫ್ದಾಗಿನೂ ಕ್ಯಾರೆಕ್ಟರ್ಸ್ ನ ತೋರ್ಸಿರ್ತಾರ, ಮತ್ ಸಿಚುವೇಶನ್ ನ ಕ್ಯಾರೆಕ್ಟರ್ ಆಗಿ ಪೋರ್ಟ್ರೇ ಮಾಡಿರ್ತಾರ.
ಹ್ಮ್
ಬಟ್ ಈ ಸಿನಿಮಾದಾಗ ಭಾಳ ಕ್ಯಾರೆಕ್ಟರ್ಸ್ ಅದಾವ. ಅದ್ರ ನಮ್ ರಿಯಲ್ ಲೈಫ್ದಾಗ ಕಲ್ಕಿ ಯಾರ,
ಸತ್ಯ ಯಾರ?
ಜೋಕರ್ ಯಾರು?
ಆ, ವಾಮನ ಯಾರ? ಏ
ನಿನ್ ಗೊತ್ತು ಪಾಪ.
ಅಲ್ಲ, ಅದ ಅದ
ಅಲ್ಲೇ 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 ಐತೆ.
ಅಲ್ಲಿ
ನೀ ನಿನ್ ತಲಿ ಒಳಗ ನಡೆಯೋ ಕಾಂಪ್ಲಿಕೇಶನ್ಸ್ ಒಳಗ ಭಾಳ ಮುಳುಗಿದೆಯೋ, ಏನ್ ಹೊರಗ್ ನಡೆಯೋ ಸೊಸೈಟಿ ಪ್ರಾಬ್ಲಮ್ಸ್ ಭಾಳ ಮುಳುಗಿದೆಯೋ?
ಹ್ಮ್ ಇದು ಕ್ರಿಕೆಟ್ ಮ್ಯಾಚ್ ಇಲ್ಲ ಸಂಜಿಕ.
ಹಾ ಕರೆಕ್ಟ್.
ಓ,
ಆಕ್ಚುಲಿ ಈ ಸಿನಿಮಾದ ರಿವ್ಯೂ ಮಾಡಬಾರ್ದಂತಿತ್ತು ನಮಗೆ.
ಬಟ್ ಅದು ರಿವ್ಯೂ ಮಾಡಕ್ ಹಚ್ಚಿದ್ ನಮಗ.
ಅಲ್ಲ, ನಾವ್ ಇಷ್ಟೆಲ್ಲ ಮಾಡಿದ್ ನಿಂಗೆ ರಿವ್ಯೂ ಅಂತ ಅನಿಸ್ತು.
Is it?